ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳು ತಮ್ಮ ಖಾಸಗಿ ಸಕ್ಕರೆ ಕಾರ್ಖಾನೆಗಳನ್ನು ಉನ್ನತ ಸ್ಥಿತಿಗೆ ತಂದ ನಿಲ್ಲಿಸಿದರೆ, ಸಹಕಾರಿ ತತ್ವದಡಿ ನಡೆಸುತ್ತಿರುವಂಥ ಸಕ್ಕರೆ ಕಾರ್ಖಾನೆಗಳನ್ನು ದಿವಾಳಿ ಮಾಡಿದ್ದಾರೆ. ಒಟ್ಟು ರಾಜ್ಯದಲ್ಲಿ ಎಂಬತ್ತೊಂದು ಸಕ್ಕರೆ ಕಾರ್ಖಾನೆಗಳೇ ಸದ್ಯಕ್ಕಿದ್ರೆ ಅದರಲ್ಲಿ ಐವತ್ತೊಂಬತ್ತು ಪ್ರೈವೇಟನಿವೆ, ಅಂದರೆ ಖಾಸಗಿ ಸಕ್ಕರೆ ಕಾರ್ಖಾನೆಗಳಿವೆ. ಹದಿಮೂರು ಸಹಕಾರಿ ತತ್ವದಲ್ಲಿ ನಡೆಯುವಂಥ ಈ ಸಕ್ಕರೆ ಕಾರ್ಖಾನೆಗಳನ್ನ ಲಾಸ್ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳು ತಮ್ಗೆ ಗೊತ್ತಿದೆ, ತಮ್ಮ ಸ್ವಾರ್ಥಕ್ಕಾಗಿ ಸ್ವಲಾಭಕ್ಕಾಗಿ ಖಾಸಗಿ ಸಕ್ಕರೆ ಕಾರ್ಖಾನೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಸಹಕಾರಿ ತತ್ವಗಳಲ್ಲಿ ಇರ್ತಕ್ಕಂಥ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನು ದಿವಾಳಿ ಮಾಡಿದ್ದಾರೆ. ಇತ್ತೀಚೆಗೆ ತಮ್ಗೆ ಗೊತ್ತಿದೆ, ಹೀರಾ ಸಕ್ಕರೆ ಕಾರ್ಖಾನೆ ಯಾವ ರೀತಿ ಶಾಸಕ ಕತ್ತಿ ಸಹೋದರರು ಯಾವ ರೀತಿ ಲಾಸ್ ಮಾಡಿದರು, ನಂತರ ತಮ್ಮ ಖಾಸಗಿ ವಿಶ್ವರಾಜ್ ಸಕ್ಕರೆ ಕಾರ್ಖಾನೆನ ಯಾವ ರೀತಿ ಲಾಭದಲ್ಲಿ ತಂದು ತಂದುಬಿಟ್ಟಿದ್ದಾರೆ ತಮ್ಗೆ ಗೊತ್ತಿದೆ. ನಂತರ ಬಹುತೇಕ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಲಾಸ್ನಲ್ಲಿನೇ ತಂದಿದ್ದಾರೆ. ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಲ್ಲಿ ಲಕ್ಷ್ಮಣ್ ಸವದಿ ಅವರು ಕೂಡ ಲಾಸ್ನಲ್ಲಿನೇ ತಂದಿದ್ದಾರೆ. ನಂತರ ದೂದಗಂಗಾ ಸಕ್ಕರೆ ಕಾರ್ಖಾನೆ ಅಲ್ಲಿ ಕೋರೆ ಕಂಪನಿಯ ಕೈಯಲ್ಲಿದೆ, ಅವರು ಕೂಡ ಖಾಸಗಿ ಸಕ್ಕರೆ ಕಾರ್ಖಾನೆನ ಅತ್ಯಂತ ಪ್ರಭಾವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಶಿವಶಕ್ತಿ ಸಕ್ಕರೆ ಕಾರ್ಖಾನೆ ದೊಡ್ಡ ಪ್ರಮಾಣದಲ್ಲಿ ಲಾಭದಲ್ಲಿ ತಂದಿದ್ದಾರೆ. ಹೀಗೆ ನೋಡಿದರೆ ಹಾಲ್ಸಿದ್ನಾಥ್ ಸಕ್ಕರೆ ಕಾರ್ಖಾನೆ, ಎಂ ಕೆ ಹುಬ್ಬಳ್ಳಿ ಸಕ್ಕರೆ ಕಾರ್ಖಾನೆ, ನಂತರ ಬೈಲಹೊಂಗಲ್ ಸೋಮೇಶ್ವರ ಸಕ್ಕರೆ ಕಾರ್ಖಾನೆ, ನಂತರ ಮಾರ್ಕಂಡೆ ಕಾಕತಿ ಸಕ್ಕರೆ ಕಾರ್ಖಾನೆ. ಹೀಗೆ ಹೇಳುತ್ತಾ ಹೋದರೆ ಎಲ್ಲರೂ ತಮ್ಮ ತಮ್ಮ ಸ್ವಲಾಭಕ್ಕಾಗಿ ಇದನ್ನು ದಿವಾಳಿಗೆ ತಂದು ನಿಲ್ಲಿಸಿದ್ದಾರೆ. ಸಹಕಾರಿ ತತ್ವಗಳಲ್ಲಿ ಅಂತ ಹೇಳ್ತಾರೆ. ಅದರ ಮಾಡೋದೆಲ್ಲ ಲಪಡ ಇಲ್ಲೇನೆ. ಆಡಳಿತ ಮಂಡಳಿಯವ್ರ ಜೊತೆ ಸೇರಿಕೊಂಡು, ನಂತರ ಎಮ್ ಡಿ ಜೊತೆ ಸೇರಿಕೊಂಡು ಇವರು ಲಾಸ್ ಮಾಡ್ತಾ ಇದ್ದಾರೆ. ಹೀಗೆ ಮುಂದುವರೆದರೆ ಈ ಎಲ್ಲವೂ ಮುಚ್ಚಬೇಕಾದಂಥ ಪರಿಸ್ಥಿತಿ ಬಂದೇ ಬರ್ತದೆ. ನಂತರ ಉತ್ತಮ್ ಪಾಟೀಲ್ರು ಅವ್ರು ಎರಡಿವೆ, ನಂತರ ಅಲ್ಲಿ ಶ್ರೀಮಂತ್ ಪಾಟೀಲ ಅವರು ಕೂಡ ಎರಡಿವೆ, ಇವರು ಕೂಡ ಖಾಸಗಿಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಾರೆ ಇವರೆಲ್ಲರೂ ಕೂಡಿಕೊಂಡು ಸಹಕಾರ ತತ್ವದಡಿ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಮುಚ್ಚುವಂಥ ಸ್ಥಿತಿಯಲ್ಲಿ ತಂದು ಮುಟ್ಟಿದ್ದಾರೆ. ಇನ್ನು ಸಂಗಮ್ ಸಕ್ಕರೆ ಕಾರ್ಖಾನೆ ಅದು ಕೂಡ ಲಾಸ್ನಲ್ಲೇನಿದೆ. ಒಟ್ಟಾರೆ ಇವರೆಲ್ಲರ ಕೂಡಿಕೊಂಡು ರೈತರನ್ನು ಸಾಲ ಸೂಲ ಮಾಡಿ ಕಬ್ಬು ಬೆಳೆದಿರ್ತಾರೆ, ಅವರನ್ನು ಅತ್ಯಂತ ಚಿಂತಾಜನಕ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಸರ್ಕಾರಕ್ಕಿಂತ ಇವರು ಅತ್ಯಂತ ದೊಡ್ಡ ಲಾಬಿಯನ್ನು ಮಾಡಿ ಇವರು ಖಾಸಗಿ ಸಕ್ಕರೆ ಕಾರ್ಖಾನೆನ ಬೆಳೆಸ್ತಾ ಇದ್ದಾರೆ. ಒಟ್ಟಾರೆ ಈಗ ಎಲ್ಲರೂ ಕೂಡ್ಕೊಂಡು ತಮ್ಮ ಹೆಸರು ಏನು ಕೆಟ್ಟ ಕೆಟ್ಟಿರ್ತೈತೆ ಸರ್ಕಾರಿ ತತ್ವದಡಿ ಅಲ್ಲಿ ಬೇರೆಯೊಬ್ಬರನ್ನ ತಂದು ಕೂಡಿಸ್ತಾರೆ. ಅಂದ್ರೆ ತಮ್ಮ ಹೆಸರು ಅಲ್ಲಿ ಕೆಡಬಾರ್ದು. ಇನ್ನು ಘಟಪ್ರಭಾ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಹಿಡಿತದಲ್ಲಿದೆ, ಅವರು ಕೂಡ ಲಾಸ್ಟಲ್ಲಿ ತಂದಾರೆ. ನಂತರ ತಮ್ಗೆ ಗೊತ್ತಿದೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಖಾಸಗಿ ಸಕ್ಕರೆ ಕಾರ್ಖಾನೆ ತೆಗೆದು ಅವರು ಕೂಡ ಪ್ರಾಫಿಟ್ದಲ್ಲೇನೇ ಇದ್ದಾರೆ. ಹೀಗೆ ಎಲ್ಲರೂ ಕೂಡ ಸಹಕಾರ ತತ್ವದಡಿ ನಡೆಯುವಂಥ ಸಕ್ಕರೆ ಕಾರ್ಖಾನೆ ಲಾಸಲ್ಲಿ ತಂದಿದ್ದಾರೆ. ಹೀರಾ ಸಕ್ಕರೆ ಕಾರ್ಖಾನೆ ಒಂದು ಕಾಲಕ್ಕೆ ದೊಡ್ಡ ಹೆಸರನ್ನು ಮಾಡಿತ್ತು. ಕತ್ತಿ ಸಹೋದರರು ಅಲ್ಲಿ ಎಂಬತ್ತು ಕೋಟಿಗೂ ಹೆಚ್ಚು ಸಾಲ ಮಾಡಿ ಬೇರೆಯೊಬ್ಬರನ್ನ ಈಗ ನೇಮಿಸಿದ್ದಾರೆ. ಅಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ ನಡೆದು ಹೋಯಿತು. ಆದರೆ ರೈತರು ಮತ್ತೆ ಮತ್ತೆ ಅಂಥವ್ರನ್ನ ಆಯ್ಕೆ ಮಾಡಿ ಕಳಿಸ್ತಾ ಇದ್ದಾರೆ. ರೈತರ ಹೆಸರಿನಲ್ಲಿ ಇವರು ಬೆಳೆದವರು, ಆದ್ರೆ ಇವರು ಸಕ್ಕರೆ ಕಾರ್ಖಾನೆಯನ್ನು ಸ್ವಂತ ಲಾಭಕ್ಕಾಗಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ನಂತರ ಪ್ರತಿ ವರ್ಷ ಎರಡರಿಂದ ಮೂರು ಸಕ್ಕರೆ ಕಾರ್ಖಾನೆ ಇವರು ಹೊಸದಾಗಿ ಲೈಸೆನ್ಸ್ ಪಡಿತಾ ಇದ್ದಾರೆ. ರೈತರು ಇದನ್ನು ಗಮನಿಸಬೇಕು. ನಂತರ ರೈತ ಮುಖಂಡರು ಅವರು ಕೂಡ ಯಾಕೋ ಹೋರಾಟದ ಹಾದಿಯನ್ನು ಹಿಡಿತಾ ಇಲ್ಲ. ನಂತರ ಕಬ್ಬಿಣ ತೂಕದಲ್ಲಿ ಅಲ್ಲಿ ಕೂಡ ಮೋಸ ಆಗ್ತಾ ಇದೆ, ಅದನ್ನು ಕೂಡ ಇವರು ನೋಡ್ತಾ ಇಲ್ಲ. ಮತ್ತು ಸರ್ಕಾರ ಕೂಡ ಈ ಕಬ್ಬಿನ ಏನು ತೂಕದ ಯಂತ್ರಗಳನ್ನು ಬೇಗನೆ ಕೂಡಿಸಬೇಕು, ರೈತರು ಎಚ್ಚೆತ್ತುಕೊಳ್ಬೇಕು. ಇವರ ಒಂದು ದ್ವಿಮುಖ ನೀತಿಯನ್ನು, ರಾಜಕಾರಣಿಗಳ ದ್ವಿಮುಖ ನೀತಿಯನ್ನು ರೈತರು ಅರ್ಥ ಮಾಡ್ಕೊಳ್ಬೇಕು. ನಾಳೆ ಮತ್ತು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭವಾಗಲಿ. ನಮಸ್ಕಾರ.